ಖಂಡಿತವಾಗಿಯೂ ಇದು ಎಲ್ರಿಗೂ ಒಂದು ಪಾಠ ಅಂತ ಹೇಳ್ಬೇಕು. ಯಾಕಂದ್ರೆ ಒಂದಲ್ಲ ಒಂದು ದಿನ ಕರ್ಮ will returns ಅಂತ ಹೇಳ್ತಾರೆ. ಸೊ ಅದೇ ರೀತಿಯಾಗಿ ಮುಯ್ಯಿಗೆ ಮುಯ್ಯಿ ತೀರಿಸಿಕೊಂಡಿದ್ದಿತ್ತು ಕುಡ್ಲ ರಾಂಪೇಜ್ ಅವರ ನಿನ್ನೆ ಒಂದು ವಿಡಿಯೋ. ಪವರ್ ಟಿವಿಯ ರಾಕೇಶ್ ಶೆಟ್ಟಿಗೆ ರುಬ್ಬಿ ರುಬ್ಬಿ ಹೊಡೆದಂಗಿತ್ತು ಆ ಒಂದು ವಿಡಿಯೋ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಾವೆಲ್ಲರೂ ನೋಡಿರ್ತೀವಿ ಸ್ಯಾಟಲೈಟ್ ಚಾನೆಲ್ ಪವರ್ ಟಿವಿ ಯಾವ ರೀತಿಯಲ್ಲಿ ಕುಡ್ಲ ರಾಂಪೇಜ್ ಅನ್ನುವಂತಹ ಯೂಟ್ಯೂಬರ್ ಅನ್ನ, ಯೂಟ್ಯೂಬ್ ಚಾನೆಲ್ ಅನ್ನ ತನ್ನ ಮಾಧ್ಯಮದಲ್ಲಿ, ಸ್ಯಾಟಲೈಟ್ ಮಾಧ್ಯಮದಲ್ಲಿ ಕೂತುಕೊಂಡು ದೊಡ್ಡ ಗೌರವಯುತವಾಗಿ ಕುಡ್ಲ ರಾಂಪೇಜ್ ಗಾಂಪೇಜ್ ಅನ್ನುವಂತಹ ಒಂದು ರೀತಿಯಲ್ಲಿ ಏನು ಅವಹೇಳನ ಮಾಡಿದಂತಹ ಒಂದು ಅವಸ್ಥೆಯನ್ನ ನಾವು ಅವತ್ತು ನೋಡಿದ್ವಿ. ಆ ಒಂದು ಸಮಯದಲ್ಲೂ ಎದೆಗುಂದಂತಹ ಕುಡ್ಲ ರಾಂಪೇಜ್ ಸೌಜನ್ಯ ಅನ್ನುವಂತಹ ಒಂದು ಹೆಣ್ಣಿಗೋಸ್ಕರ ನಡೀತಾ ಇರುವಂತಹ ಹೋರಾಟದಲ್ಲಿ ನಿರಂತರವಾಗಿ ಭಾಗಿಯಾಗ್ತಾನೆ ಇದ್ರು. ಮಾತ್ರವಲ್ಲ, ಅದರಲ್ಲಿ ಯಶಸ್ವಿ ಕೂಡ ಆಗಿದ್ರು. ನಿನ್ನೆ ದಿನದ ಆ ಒಂದು ವಿಡಿಯೋ ವಿಚಾರವಾಗಿ ನಿಮ್ ಮುಂದೆ ಮಾತನ್ನ ಒಂದು ಮಾತನ್ನ ಹೇಳ್ಬೇಕು ಅಂದ್ರೆ, ಯಾವತ್ತು ನಾವು ಮಾಡಿದಂತಹ ಪಾಪ ನಮ್ಮನ್ನ ಬಿಡದೆ ಹೋಗುದಿಲ್ಲ, ಕರ್ಮ will returns ಅಂತ ಹೇಳ್ತೀವಿ. ಸೊ ಅದೇ ರೀತಿಯಲ್ಲಿ ಪವರ್ ಟಿವಿಯ ಏನು ಎಂ ಡಿ ಇದ್ದಾರೆ ರಾಕೇಶ್ ಶೆಟ್ಟಿಗೆ ಆ ಒಂದು ತಾನು ಮಾಡಿದಂತಹ ಕರ್ಮ ರಿಟರ್ನ್ ಆಗಿದೆ. ಮಾತ್ರವಲ್ಲ, ಏನು ಯೂಟ್ಯೂಬರ್ ಅನ್ನ ಅವಹೇಳನ ಮಾಡಿದ್ರು, ಯೂಟ್ಯೂಬರ್ ಅನ್ನ ಏನು ತನ್ನ ಮಾಧ್ಯಮದಲ್ಲಿ ಕುಳಿತುಕೊಂಡು ಬೇಕಾಬಿಟ್ಟಿ ಮಾತಾಡಿದ್ರು, ಆ ಒಂದು ಅವಸ್ಥೆಗೆ ಇವಾಗ ಕುಡ್ಲ ರಾಂಪೇಜ್ ಅಂದ್ರು ಒಂದು ಒಂದು ಲಕ್ಷ ಸಬ್ಸ್ಕ್ರೈಬರ್ ಅನ್ನ ಇಟ್ಟುಕೊಂಡು ಉತ್ತಮ ರೀತಿಯಲ್ಲಿ ಮುನ್ನಡೀತಾ ಇದ್ದಾರೆ. ಆದ್ರೆ ಪವರ್ ಟಿವಿ ಸ್ಯಾಟಲೈಟ್ ಚಾನೆಲ್ ಇಂದ ಒಂದು ಸಾಮಾನ್ಯ ಯೂಟ್ಯೂಬರ್ ಮಟ್ಟಿಗೆ ಬಂದು ತಲುಪಿದೆ ಅಂದ್ರೆ ಇದು ತಾನು ಮಾಡಿದ ಪಾಪದ ಕೂಪಕ್ಕೆ ತಾನೇ ಬಿದ್ದಿರುವಂತಿಲ್ವಾ? ನೀವು ಸ್ನೇಹಿತರೆ, ಈ ಒಂದು ವಿಚಾರದಲ್ಲಿ ದಯವಿಟ್ಟು ನೀವು ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ಲೇಬೇಕು. ಯಾಕಂತಂದ್ರೆ ಸೌಜನ್ಯ ಪರ ವಿಚಾರದಲ್ಲಿ, ಸೌಜನ್ಯ ಪರ ಹೋರಾಟದಲ್ಲಿ ಒಂದು ಹಿನ್ನಡೆ ಅಂತ ಮಾಡಿಕೊಟ್ಟಂತಹ ಒಂದು ಸಂದರ್ಭ, ಕ್ಷಮಿಸು ಸೌಜನ್ಯ ಅಂತ ಹೇಳುವಂತ ಒಂದು ಹೆಸರನ್ನ ಇಟ್ಟುಕೊಂಡು, ಮಾತ್ರವಲ್ಲ ಚಂದನ್ ಶರ್ಮಾ ಅನ್ನುವಂತಹ ಹೆಸರಾಂತ ಪತ್ರಕರ್ತನನ್ನ ದುರುಪಯೋಗ ಪಡಿಸಿಕೊಂಡಂತಹ ಚಾನೆಲ್. ಈ ಮೊದಲು ರೆಹಮಾನ್ ಹಾಸನ್ ಇರ್ಬೋದು ಅಥವಾ ಇನ್ನಿತರ ಯಾರೇ ಇರ್ಬೋದು, ಏನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಅವರು ಇವತ್ತು ಸೌಜನ್ಯ ಪರವಾಗಿ ಆ ಏನು ಬಹಳಷ್ಟು ಏನು ಕಾನೂನಾತ್ಮಕವಾಗಿ ಹೋರಾಟ ನಡೆಸ್ತಾ ಇರುವಂತಹ ಅವರು ವ್ಯಕ್ತಿ, ಯೂಟ್ಯೂಬ್ ಮುಖಾಂತರ ತನ್ನ ಚಾನೆಲ್ ನಲ್ಲಿ ಎಲ್ಲಾ ವಿಚಾರಗಳನ್ನ ಪ್ರಸ್ತುತಪಡಿಸುವಂತಹ ಅವರ ವ್ಯಕ್ತಿ. ಇವೆಲ್ಲರೂ ಏನು ಪವರ್ ಟಿವಿಯಲ್ಲಿ ಆಂಕರ್ ಆಗಿದ್ದಂತಹ ಸಂದರ್ಭದಲ್ಲಿ ನಾವು ಆಲೋಚನೆ ಮಾಡ್ಬೇಕು, ಇವರೆಲ್ಲರೂ ಹೊರಗೆ ಬರ್ತಾರೆ ಅಂದ್ರೆ ಅಲ್ಲಿ ಏನೋ ಒಂದು ತಪ್ಪು ನಡೀತಾ ಇದೆ, ಅಲ್ಲಿ ಏನೋ ಒಂದು ನಡೀತಾ ಇದೆ ಅನ್ನುವಂತಹ ಒಂದು ಮಾಹಿತಿ ಅವರಿಗೆ ಇದ್ದೇ ಇರುತ್ತೆ. ಅದರಿಂದಾಗಿ ಮೊದಲೇ ಚಂದನ್ ಶರ್ಮಾ ಅವರೆಲ್ಲರೂ ಆ ಒಂದು ಚಾನೆಲ್ ಅನ್ನ ಬಿಟ್ಟು ಹೊರಗಡೆ ಹೋಗ್ತಾರೆ. ಆ ಒಂದು ಸಂದರ್ಭದಲ್ಲೂ ಇದೇ ರೀತಿಯಾಗಿ ವಿಡಿಯೋ ಮಾಡಿದ್ದೆ. ಯಾಕಂದ್ರೆ ಚಂದನ್ ಶರ್ಮಾ ಅವರು ಆ ಒಂದು ಚಾನೆಲ್ಗೆ ಲಾಯಕ್ಕಲ್ಲ, ಚಂದನ್ ಶರ್ಮಾ ಅವರು ಓರ್ವ ಉತ್ತಮ ಏನು ಸಂಪಾದಕ, ಓರ್ವ ಉತ್ತಮ ಆಂಕರ್ ಅಂತಾನೆ ಹೇಳ್ತಾ ಇದ್ವಿ. ಯಾಕಂತಂದ್ರೆ ಚಂದನ್ ಶರ್ಮಾ ಅವರ ಕುರಿತಾಗಿ ನಮ್ಗೆ ಎಲ್ರಿಗೂ ಗೊತ್ತಂತೆ, ಅವರು ಪತ್ರಿಕೋದ್ಯಮದಲ್ಲಿ ಪತ್ರಕರ್ತರಾಗಿ ಪಳಗಿದಂತಹ ಅವರ ವ್ಯಕ್ತಿ. ನಿಮಗೆ ಇದು ಸೂಟ್ ಆದಂತಹ ಒಂದು ಚಾನಲ್ ಅಲ್ಲ ಅನ್ನುವಂತಹ ಒಂದು ವಿಚಾರವನ್ನ ನಾವು ಅವತ್ತೇ ಹೇಳಿದ್ವಿ. ಸೊ ಅದರಿಂದಾಗಿ ಅವರು ಹೊರಗೆ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಬೆಂಬಲವನ್ನು ಕೂಡ ಕೊಟ್ಟಿದ್ದೇವೆ. ಸೊ ಅದರಿಂದಾಗಿ ಅವರಂತಹ ನಿಷ್ಪಕ್ಷಪಾತ ಪತ್ರಿಕೋದ್ಯಮವು ಇಲ್ಲಿ ಬೆಳೀಲೇಬೇಕು. ಆದ್ರೆ ಈ ಒಂದು ಪತ್ರಿಕೋದ್ಯಮದ ಜುಟ್ಟನ್ನ ಹಿಡಿದಿರುವಂತಹ ಇಂತಹ ನಾಲಾಯಕ್ ರಾಕೇಶ್ ಶೆಟ್ಟಿ ಅಂತಹ ಏನು ಶಿವಗಣಗಳು ಅಂತ ಹೇಳಿದ್ರು, ಆ ಒಂದು ಗಣಗಳನ್ನ ನಾವಿಲ್ಲಿ ಇಟ್ಕೊಂಡು ಪೂಜೆ ಪ ಆರೈಕೆ ಮಾಡುವುದು ಎಷ್ಟು ಸರಿ ಅನ್ನೋದು ಈಗಿನ ಕ್ವಶನ್. ಯಾಕಂತಂದ್ರೆ ಇವತ್ತು ಕುಡ್ಲ ರಾಂಪೇಜ್ ಅವರು ಬಹಳಷ್ಟು ಆ ಒಂದು ಏನು ರೋಷದಲ್ಲಿ ಬಹಳಷ್ಟು ಅವರ ಒಳಗಿನ ಬೇಸರ ಕೂಡ ಇತ್ತು. ಯಾಕಂತಂದ್ರೆ ಸೌಜನ್ಯ ಪರ ಹೋರಾಟದಲ್ಲಿ ಅವರನ್ನ ಎಷ್ಟೊಂದು ನಿಷ್ಠೂರವಾಗಿ ತನ್ನ ಮಾಧ್ಯಮದಲ್ಲಿ ಬಳಸಿಕೊಂಡಿತ್ತು. ಆದ್ರೆ ಅದರಿಂದಾಗಿ ಅವರಿಗೆ ಯಾವುದೇ ತೊಂದರೆ ಬಂದಿಲ್ಲ. ಆದ್ರೂ ಓರ್ವ ಯೂಟ್ಯೂಬರ್ ಅನ್ನ ಇರ್ಬೋದು, ಅವರ ಸಿದ್ಧಾಂತಗಳನ್ನಿರ್ಬೋದು, ಈ ರೀತಿಯಲ್ಲಿ ಅವಹೇಳನ ಮಾಡಿ ಸಾಮಾಜಿಕವಾಗಿ ಅವಹೇಳನ ಮಾಡುವುದು ಎಷ್ಟು ಸರಿ? ಸೊ ಅದರಿಂದಾಗಿ ಕುಡ್ಲ ರಾಂಪೇಜ್ ಅವರ ಆ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಗೊತ್ತಾಗ್ಬೋದು ಅವರು ಯಾವ ರೀತಿಯಲ್ಲಿ ರಾಕೇಶ್ ಶೆಟ್ಟಿಯನ್ನ ರುಬ್ಬಿ ರುಬ್ಬಿ ಅಲ್ಲಿ ಚೆಂಡಾಡಿದ್ದಾರೆ ಅನ್ನೋದು. ಇದು ಇದು ಅವರಿಗೆ ಮಾತ್ರ ಅಲ್ಲ, ಇಂತಹ ಪರಿಸ್ಥಿತಿಗೆ ಯಾರನ್ನೆಲ್ಲ ತರ್ತಾರೋ ಅವರೆಲ್ಲರಿಗೂ ಇಂತಹ ಪರಿಸ್ಥಿತಿಯೇ ಬರ್ಲಿಕ್ಕಿದೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂತಂದ್ರೆ ಮೊದ್ಲೆಲ್ಲ ಹೇಳ್ತಾ ಇದ್ರು, ಆ ಏನಾದ್ರೂ ತಪ್ಪು ಮಾಡಿದ್ರೆ ಹತ್ತು ಹನ್ನೆರಡು ವರ್ಷ ನಂತರ ಸಿಗೋದು. ಆದ್ರೆ ಇವತ್ತು ಇವಾಗ್ಲೇ ನಿನ್ನೆ ಮಾಡಿದ ಪಾಪ ಇವತ್ತೇ ಅವರಿಗೆ ರಿಟರ್ನ್ ಸಿಗ್ತಾ ಇದೆ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ಇಲ್ಲಿ ಜೀವನ ಮಾಡ್ತಾ ಇದ್ದೇವೆ. ಸೊ ಅದರಿಂದಾಗಿ ಜೀವನ ಎಷ್ಟು ವರ್ಷ ಮಾಡ್ತೀವಿ ಅನ್ನೋದಲ್ಲ, ಒಂದು ದಿನ ಆದ್ರೆ ಒಂದು ದಿನ ಮಾಡುವಂತಹ ಜೀವನವನ್ನ ಉತ್ತಮವಾದಂತಹ ರೀತಿಯಲ್ಲಿ ಇನ್ನೊಬ್ಬರಿಗೆ ಉಪಕಾರವಾಗುವಂತಹ ರೀತಿಯಲ್ಲಿ ಮಾಡಿದ್ರೆ ಅದುವೇ ಸಮಾಜಕ್ಕೆ ಉತ್ತಮವಾದಂತಹ ನಾವು ಕೊಡುವಂತಹ ಒಂದು ಸಂದೇಶ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.